ಅಂಕಲ್ ಹಾಯ್ ಆಗಿದೆ ಇದು. ಸೊ ಇಲ್ಲೇ ತಗೊಂಡೋಗೋಣ ಅಂತ ಬಂದಿದ್ದೀವಿ. ಸೊ ಏನಿದ್ದು ಏನು ಹೇಳು? ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to my YouTube channel. So ಏನು ಹಿಂಗೆ ರೆಡಿ ಆಗಿದ್ದೀನಿ ಅಂತ ನೋಡ್ತಿದ್ದೀರಾ? ಸೊ ಮದುವೆಗೆ ಹೋಗ್ತಾ ಇದ್ದೀನಿ. ಸೊ ನೀವು ಲಾಸ್ಟು ಕೃಷಿ ಮೇಳದ ವ್ಲಾಗ್ ನೋಡಿದರೆ ಅದ್ರ ಕಂಟಿನ್ಯೂಯೇಷನ್ ಇದು. ಸೊ ಅದು ಜಾಸ್ತಿ ಲೆಂತಿ ವಿಡಿಯೋ ಅಪ್ಲೋಡ್ ಮಾಡೋದಕ್ಕಾಗಲ್ಲ ಅಂತ ನಾನು ಇನ್ನೊಂದು ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಮದುವೆಗೆಲ್ಲ ರೆಡಿ ಆಗಿದ್ದೀವಿ, ಹೋಗಬೇಕು, ಒಂದು ಕಾಸ್ಟ್ಯೂಮ್ ಒಂದು ಹಾಕೋಬೇಕು. ಆ್ಯಂಡ್ ನಮ್ಮ ಮಾವ್ರದ್ದು ಬರ್ತಡೇ ಇರೋದ್ರಿಂದ ಸೊ ಇವತ್ತು ಕೇಕ್ ತೊಗೊಂಡೋಗೋಣ ಅಂತ ಬೇಕ್ರಿ ಹತ್ರ ಬಂದಿದ್ದೀವಿ. ಸೊ ಬನ್ನಿ, ನೋಡ್ತಿದ್ದಾರೆ.
ಏಯ್ ಇದು ಕೊಡಪ್ಪಿ.
ಇರು ಇರು. ಯಾವ ಫ್ಲೇವರ್? ಸ್ಟ್ರಾಬೆರಿನಾ?
ಇದು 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 ಎತ್ಕಪ್ಪ, ಇದು ಇದು ಎತ್ಕೊಡು.
ಪೈನಾಪಲೇ ಚೆನ್ನಾಗಿರುತ್ತೆ, ಪೈನಾಪಲ್. ಹ್ಞೂ ಅದೇ ಕೊಡಪ್ಪ.
ಬೇಕು
ಬ್ಲ್ಯಾಕ್ ಫಾರೆಸ್ಟ್ ಆದ್ರೆ ತ್ರೀ ಹಂಡ್ರೆಡಾ? ಬೇಡ ಬಿಡು.
ಎಲ್ಲ ರೇಟ್ ಜಾಸ್ತಿ ಇದೆ ಸರ್. ನಾವು ಸಾಕು, ಚಿಕ್ಕದಾಗಿ ಸ್ಮಾರ್ಟ್ ಆಗಿರ್ಬೇಕು, ಬಾಯಿ ಕಾಣಂಗಿರ್ಬೇಕು.
ಹ್ಞೂ ಅಪ್ಪ.
ಹ್ಯಾಪಿ ಬರ್ತ್ಡೇ ಅಪ್ಪ.
ಹ್ಯಾಪಿ ಬರ್ಡೇ ಪಪ್ಪ.
ಹ್ಞೂ
ಪಪ್ಪ ಅಲ್ಲ, ಅಪ್ಪ.
ಸೊ ಸೆಲೆಕ್ಟ್ ಆಯಿತು. ಸೊ ಬಿಲ್ ಪೇ ಮಾಡಿ ಹೋಗೋದಷ್ಟೇ. ಇಲ್ಲಿ ಆ್ಯಕ್ಚುಲಿ ಬೇಕ್ರಿ ಚೆನ್ನಾಗಿದೆ ಇದು. ಸೊ ಇಲ್ಲೇ ತೊಗೊಂಡೋಗೋಣ ಅಂತ ಬಂದಿದ್ದೀವಿ. ಸೊ ಆಲ್ಮೋಸ್ಟ್ ನಾವೇನೇ ಬೇಕೆಂದ್ರೂ ತಿಂಡಿ ಐಟಮ್ಸ್ ಎಲ್ಲ ತೊಗೊಳ್ತೀವಿ. ಸೊ ಲಾಸ್ಟ್ ಟೈಮಿಂದ ನಾವು ಇಲ್ಲಿ ತೊಗೊಳ್ತಾ ಇರೋದು ಲಕ್ಷನ್ ಬರ್ಡೇಯಿಂದ. ಸೊ ಈ ಕೇಕ್ ಚೆನ್ನಾಗಿತ್ತು, ಲಾಸ್ಟ್ ಟೈಮ್ ಮಮ್ಮಿಗೆ ತೊಗೊಂಡೋಗಿದ್ದು. ಸೊ ಇವಾಗ ಅದೇ ತೊಗೊಂಡೋಗೋಣ ಅಂತ ಬಂದ್ವಿ. ಹಂಗೆ ಕೇಕ್ ಕಟ್ ಮಾಡಿಸ್ಬಿಟ್ಟು ಒಟ್ಟಿಗೆ ಹೋಗೋಣ ಅಂತ. ಇನ್ನೊಂದು ನಮ್ಮ ಆಂಟಿ ಅಂಕಲ್ ಕೂಡ ಬಂದಿದ್ದಾರೆ. ಸೊ ವಾಯ್ಸ್ ಏನಾದರೂ ಕೇಳಿಸ್ತಿಲ್ಲ ಅಂದರೆ I am really sorry, ಯಾಕಂದರೆ ನನ್ನ ಹತ್ರ ಮೈಕ್ ಇಲ್ಲ, ಮೈಕ್ ತೊಗೋಬೇಕು. ಹ್ಞೂ ಸೊ ಎಲ್ಲರೂ ಯಾರೇ ವೀಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಯಾಕಂದರೆ ವ್ಯೂಸ್ ಬರುತ್ತೆ, ಬಟ್ ಆದರೆ ಯಾರೂ ಸಬ್ಸ್ಕ್ರಿಪ್ಷನ್ನೇ ಮಾಡ್ಕೊಳ್ತಿಲ್ಲ. ಸೊ ದಯವಿಟ್ಟು ಸಬ್ಸ್ಕ್ರಿಪ್ಷನ್ ಫ್ರೀ ಇದೆ. ಸೊ ಅದಕ್ಕೋಸ್ಕರ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಪೋರ್ಟ್ ಮಾಡಿ. Thank you so much. So ಈ ವಿಡಿಯೋನ ಕೊನೆವರೆಗೂ ನೋಡಿ. ಹೊರಡ್ತಾ ಇದ್ದೀವಿ ಈಗ.
ಆದ್ರೂ ತಡೆಯಲ್ಲ ಗುರೂಜಿ ನಾನು. ನಾನು ಮುಂಚೆ ಬೇಸಿಗೆ ತಡಿತೀನಿ ಅಂತ ಇದ್ದೆ, ಬೇಸಿಗೆ ತುಂಬಾ ಡೇಂಜರ್.
ಅಂಕಲ್ ಏನ್ ಮಾಡ್ತಾ ಇದ್ದೀರಾ? ಹಾಯ್ ಲಕ್ಷ,
ಏ ಏ ಅಮ್ಮ ತಿಪ್ಪಕ್ಕ, ಟೈಮ್ ಓವರ್ ಆಯ್ತು.
ಏ ಏನಿದು
ಇಲ್ಲಿ ಇಷ್ಟೊತ್ತು ಹೋಗಿ ಬಟ್ಟೆಗಳು ಬೇರೆ ಇಲ್ಲ ಕೇಳಕ್ ಬಂದವ್ರೆ.
ಏನಿದು
ಇಷ್ಟೊತ್ತು.
ಏನಿದು ಹೇಳು, ಏನಿದು ಏನು ಹೇಳು? ಬಿಡು ಬಿಡು, ಕೈ ಬಿಡು.
ಓ ಸ್ವಾಮಿ ಮಹಾಪ್ರಭುಗಳೇ, ಸ್ವಾಮೀಜಿ, ಓ ನಮಸ್ಕಾರ ಸ್ವಾಮೀಜಿ.
ಇದ್ದೀರಾ ಅಂಕಲ್? ಎಷ್ಟು ಗಂಟೆಗೆ ಬಂದ್ರಿ?
ಅದೇ ಆಫ್ ಮಾಡು.
ಹಾಂ ಅಮ್ಮ,
ಅದ್ರಾಗೂ ಮಾಡ್ಸಪ್ಪ.
ಹಲೋ, ವಿಶ್ ಮಾಡ್ದಾ?
ಕಲರ್ ಕಲರ್ ಎಲ್ಲ ಈ ಅಫಿಷಿಯಲ್ ತರ ಇರ್ಲಿ, ಕಲರ್ ಕಲರ್ ಬೇಡ ಇದು.
ಲಕ್ಷ, ನೀನು ವಿಶ್ ಮಾಡ್ದಾ?
ಲೈಟ್ ಹಾಕ್ಸಕಿಯಪ್ಪ, ನಾವು ಬ್ಯಾಡ ಅಂದ್ರೂ ಕೇಳಲ್ಲ.
ಪಾ, ಯಾಕೆ ಸ್ವೆಟ್ರ್ ಹಾಕೊಂಡಿದ್ಯಾ?
ಈ ತರ ಇದೆಲ್ಲ ಓಲ್ಡ್ ಆಯ್ತು ಈಗೆಲ್ಲ ನೀವು ಬಂದ ನೀವು ಹಾಕ್ಸು.
ತೆಗ್ದಾಕ್ಬಿಡು ಸ್ವೆಟ್ರು. ಏ, ಮದ್ವೆಗೆ ಅದ್ರೆ ಹಾಕೊಂಬತ್ತೀಯಾ? ಹಾಯ್.
ಹಲೋ, ನಮಸ್ಕಾರ.
ರೆಡಿ ಇನ್ನೇಕೆ?
ಅಲ್ಲೇ ನೋಡು.
ಹಾ, ಆ ಚೇರ್ ಅಡ್ಡ ಐತೆ, ಹಂಗ ನಿಂತ್ಕೊಳ್ಳೋದು.
ಆ ಕಡೆ ನಿಂತ್ಕೊಂಡ.
ನಿಂತ್ಕೊಳ್ರಿ ಅಲ್ಲಿ.
ತಗೊಳೀಗ.
ಹಾ,
ಅಣ್ಣ, ಕೇಕ್ ಕಟ್ ಮಾಡೋಣ, ಲೇಟ್ ಆಯ್ತು.
ಮೇಲೆ ಬಿದ್ದಾತು.
ಅಮ್ಮ, ಸೈಡಿ ಬಾ, ಸೈಡಿ ಬನ್ನ, ಹಿಂದಕ್ಕೆ ಬಾ.
ಅದ್ರ ಮೇಲೆ ಇಡು.
ಇರು ಇರು. Happy birthday to you, happy birthday to you, happy birthday to you Mohanna, happy birthday to you.
ಆಯ್ತಾ, ಗಿಫ್ಟ್ ಕೊಡ್ತಾ ಇದೀನಿ ತಗೊಳಪ್ಪ ಗಿಫ್ಟು.
ಏಯ್ ಲಕ್ಷ.
ನಿಜನಾ?
ಇದೇ ಗಿಫ್ಟ್.
ಏನೋ ಮುದ್ದೆ ಏನು ಹೇಳದ್ನಪ್ಪ, ಅದೇನು ಅಂತ ಗೊತ್ತಿಲ್ಲ. ಫ್ಲೆಕ್ಸ್ ಇರಂಗದೆ ನೋಡ್ತಾ ಇದ್ರೆ ಕಿವಿಗೆ ಹಾಕೊಳ್ಳೋದು
ಕಿವಿಗೆ ಹಾಕೊಳ್ಳೋದು.
ಅಲ್ಲ.
ಯಾವುದು ಫ್ಲೆಕ್ಸಾ?
ಅಲ್ಲ, ನೀವು ಗೆಸ್ಸೇ ಮಾಡೋಕ್ಕಾಗಲ್ಲ.
ಏನೋ ಒಂದು ಐತೆ, ಅದು ತೆಗೆದು ನೋಡ್ರೆ ಗೊತ್ತಾಗುತ್ತೆ.
ಯೂಸ್ ಮಾಡಂಗಿರ್ಬೇಕು.
ಯೂಸ್ ಮಾಡೋದೆ.
ಯೂಸೇ ಅದು, ಎನಿ ಟೈಮ್ ಯೂಸ್ ಆಗ್ತಾ ಇರ್ತದೆ.
ಹಂಗಾದ್ರೆ ಎಲ್ಲ ಕಿವಿಗೆ ಹಾಕೊಳ್ಳೋ ಇಯರ್ಫೋನ.
ಒಂದೇ ಅದು. ಇರು ಇರು. ಹಾಯ್, ನೋಡಿ ಇವ್ರು ಯಾವ ಥರ ಕಾಣ್ತಿದ್ದಾರೆ ಅಂತ. ಓಯ್ ಗೈಸ್, ನೋಡಿ, ನಾವಿದೇ ಚೌಟ್ರಿಗೆ ಬಂದಿರೋದು. ಸೊ ಇದು ಬಂದು ಕಾರ್ಪೊರೇಷನ್ ಚೌಟ್ರಿ. ಸೊ ಯಾರಿಗೆ ಬೇಕಾದರೂ ಕೊಡ್ತಾರೆ. ಸೊ ಆ ಥರ ಯಾಕೆ ಯಾರಿಗೆ ಬೇಕಾದರೂ ಅಂತ ಹೇಳ್ತಾ ಇದ್ದೀನಿ ಅಂತಂದರೆ, ನೀವು ಅನ್ಕೋಬೋದು ದುಡ್ಡು ಕೊಟ್ಟರೆ ಯಾರಿಗೆ ಬೇಕಾದ್ರೂ ಕೊಡ್ತಾರೆ ಅಂತ. ಬಟ್ ಆದರೆ ಇಲ್ಲಿ ಕೆಲವೊಂದು ಚೌಟ್ರಿಗಳಿದೆ, ಅದು ಇಲ್ಲಿ ಫಿಕ್ಸ್ ಮಾಡಿದ್ದಾರೆ. ಸೊ ಅದರಿಂದ ನಾನು ರೀತಿ ಹೇಳ್ತಾ ಇದ್ದೀನಿ ಅಷ್ಟೇ. ಸೊ ಇದ್ದಿರೋದು ಬಂದು ಡಿ ಕ್ರಾಸಲ್ಲಿ. ಸೊ ನಾವೀಗ ಹೊರಡಬೇಕು, ಊಟ ಎಲ್ಲ ಆಯಿತು. ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ನಿನ್ನೆ ವ್ಲಾಗ್ ಬಂದು ಎಂಡ್ ಮಾಡಲಿಲ್ಲ ನಾನು. ಸೊ ನೈಟ್ ತುಂಬ ಲೇಟ್ ಆಯಿತು ಅಂತ ನಮ್ಮ ಮನೆಗೆ ಬರ್ಸೋಕೆ ಲೇಟ್ ಆಗಿತ್ತು. ಸೊ ಇವಾಗ ಬೆಳಗ್ಗೆ ಎದ್ದಿದ್ದು ಕೂಡ ಲೇಟೇನೆ. ಇವಾಗ ಆಲ್ರೆಡಿ ಟೈಮ್ ಬಂದು ಲೆವೆನ್ ತರ್ಟಿ. ಸೊ ಇವಾಗ ಟಿಫನ್ ಮಾಡ್ತಾಯಿದ್ದೀನಿ. ಅಡುಗೆನೂ ಏನೂ ಮಾಡಿರಲಿಲ್ಲ. ಸೊ ಅವ್ರು ಹೋಗಿ ಹೋಟ್ಲಲ್ಲಿ ತೊಗೊಂಡು ಬಂದಿದ್ದಾರೆ. ಇಡ್ಲಿ ತಿನ್ನಬೇಕು. ನಿಂದಾಯ್ತಾ?
ಹ್ಞೂ, ಆಯ್ತು.
ನೀನೇನು ತಿಂದೆ?
ಇಡ್ಲಿ ಅಷ್ಟೇ. ಐದು ಇಡ್ಲಿ ತಂದೆ ಚಿಕ್ಕ.
ಎಕ್ಸ್ಪ್ಲನೇಷನ್ ಬೇಕಾ? ಹ್ಮ್. ಸರಿ, ನಾನು ಅವಾಗಲೇ ಸ್ವಲ್ಪ ಇದ್ದಿದ್ದ ಪಾತ್ರೆ ಎಲ್ಲ ತೊಳೆದು ಕೂತಿದ್ದೆ, ಇವ್ರು ಬಂದರು. ಆ್ಯಂಡ್ ನಮ್ಮ ಮಮ್ಮಿನೂ ಲಕ್ಷ ಬಂದರು. ಅವರೆಲ್ಲ ಸ್ವಲ್ಪ ತಲೆನೋವ್ತಿದೆ ಅಂತ ಮಲ್ಕೊಂಡಿದ್ದಾರೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ನಾವು ಆ್ಯಕ್ಚುಲಿ ಇವತ್ತು ಬ್ಯಾಂಗ್ಳೂರ್ಗೆ ಹೋಗಬೇಕು ಅಂತಿದ್ವಿ, ಏನಕ್ಕೆ ಶಾಪಿಂಗ್ಗೆ ಅಂತ. ಇವ್ರು ನೆನ್ನೆ ಓಡಾಡಿದ್ದೆ, ಫುಲ್ ಟಯರ್ಡ್ ಆಗಿದೆ, ಬೇಡ ಅಂತ ಸುಮ್ಮನಾದ್ವಿ. ಬರೋಷ್ಟ್ರಲ್ಲಿ ರೆಡಿಯಾಗಿರು ಅಂತ ಹೇಳಿದ್ರು. ನಾನು ಸರಿ ಅಂತ ರೆಡಿ ಆಗೋಣ ಅಂತ ಅಂದ್ಕೊಂಡಿದ್ದೆ. ಇವಾಗ ಬಂದುಬಿಟ್ಟು ಬೇಡ ಅಂತ ಹೇಳಿದ್ರು. ಇಲ್ಲ ಇದ್ದರೆ ಈ ವ್ಲಾಗ್ ಹಂಗೆ ಶಾಪಿಂಗ್ ಅಂತ ಕಂಟಿನ್ಯೂ ಆಗ್ತಿತ್ತು, ಬಟ್ ಹೋಗ್ತಿಲ್ಲ. ಸೊ ನೆಕ್ಸ್ಟ್ ಟೈಮ್ ಹೋದಾಗ ಅದು ವ್ಲಾಗ್ ಮಾಡ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರೇ ವಿಡಿಯೋ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಯಾಕಂದರೆ ವ್ಯೂಸ್ ಆಗ್ತಿದೆ ಆ್ಯಂಡ್ ಸಬ್ಸ್ಕ್ರಿಪ್ಷನ್ ಆಗ್ತಿಲ್ಲ. So thank you so much, love you all, bye. Hello, bye.
Bye.